ಎಲ್ಲರಿಗೂ ನಮಸ್ಕಾರ. ಹೋಳಿ ಹುಣ್ಣಿಮೆ ಹಬ್ಬವನ್ನು ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ಹಬ್ಬದ ದಿನ ಕೆಲವೊಂದು ನಿರ್ದಿಷ್ಟ ಮರಗಳನ್ನು ಮುಟ್ಟುವುದು, ಪೂಜೆ ಮಾಡುವುದು ಅಥವಾ ಮರವನ್ನು ಪ್ರದಕ್ಷಿಣೆ ಹಾಕುವುದು, ಸುತ್ತುವರಿಯುವುದು ಒಂದು ಧೈರ್ಯ ಮತ್ತು ಶಕ್ತಿಯ ಸಂಕೇತ ಕೂಡ ಆಗಿದೆ. ಹೋಳಿ ಹುಣ್ಣಿಮೆಯ ಮಹತ್ವವನ್ನು ನೋಡುವುದಾದರೆ, ಹೋಳಿ ಹುಣ್ಣಿಮೆ ಹಬ್ಬವು ಹಿರಣ್ಯಕಶಿಪು, ಪ್ರಹ್ಲಾದ ಮತ್ತು ಹೋಳಿಕಾ ಕಥೆಯೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಈ ದಿನವನ್ನು ಚೆನ್ನಿಗೆಯ ಮೇಲೆ ಕೆಟ್ಟ ದಿನ ಗೆಲುವಿನ ಹಬ್ಬ ಎಂದುಕೊಳ್ಳಲಾಗುತ್ತದೆ. ಹೀಗಾಗಿ ಈ ದಿನದಂದು ಕೆಲವೊಂದು ಮರಗಳು ವಿಶೇಷ ಶಕ್ತಿಯನ್ನು ಹೊಂದಿವೆ ಎಂದು ನಂಬಿಕೆ ಕೂಡ ಇದೆ. ಹಾಗಾದರೆ ಈ ದಿನ ಯಾವ ಮರವನ್ನು ಮುಟ್ಟುವುದು ಒಳ್ಳೆಯದು ಮತ್ತು ಶ್ರೇಷ್ಠ? ಹೋಳಿ ಹುಣ್ಣಿಮೆಯಂದು ಪಲಾಶ ಮರ ಬಹಳ ಮಹತ್ವದ್ದೆಂದು ಹಿಂದೂ ಪುರಾಣಗಳಲ್ಲಿ ಹೇಳಲಾಗಿದೆ. ಇದನ್ನು ಅಗ್ನಿದೇವರ ಪವಿತ್ರ ಮರ ಎಂದು ಕರೆಯಲಾಗುತ್ತದೆ. ಹಾಗಾದರೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಈ ಮರದ ಬಗ್ಗೆ ತಿಳಿದುಕೊಳ್ಳೋಣ. ಈ ಮರವನ್ನು ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಅನುಭವಿಸುವ ದಂಪತಿಗಳು, ಮಕ್ಕಳಿಗೆ ಧೈರ್ಯ ಇಲ್ಲದಿದ್ದರೆ, ಚುರುಕುತನ ಮತ್ತು ಆರೋಗ್ಯ ಸಮಸ್ಯೆಯಾಗುತ್ತಿದ್ದರೆ, ಉದ್ಯೋಗ ಮತ್ತು ವ್ಯವಹಾರದಲ್ಲಿ ನಷ್ಟ, ತೊಂದರೆ ಅನುಭವಿಸುವವರು, ಗೃಹಸ್ಥರು ಮತ್ತು ಮನೆಯವರು ನಕಾರಾತ್ಮಕ ಶಕ್ತಿಗಳ ಕಾಟದಿಂದ ಬಳಲುತ್ತಿದ್ದರೆ ತಪ್ಪದೇ ವಿಡಿಯೋ ಕೊನೆಯವರೆಗೂ ನೋಡಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಪಲಾಶ ಮರ ಎಂದರೇನು, ಹೇಗಿರುತ್ತದೆ ಎಂದು ತಿಳಿದುಕೊಳ್ಳೋದು ಅವಶ್ಯಕ. ಪಲಾಶ ಮರವನ್ನು ವನವಿಲಾಸ ಎಂದು ಕರೆಯಲಾಗುತ್ತದೆ. ಇದು ಅತ್ಯಂತ ವಿಶೇಷ ಮತ್ತು ಪವಿತ್ರವಾದ ಮರವಾಗಿದೆ. ಪ್ರಾಚೀನ ಶಾಸ್ತ್ರಗಳಲ್ಲಿ ಈ ಮರವನ್ನು ಅಗ್ನಿದೇವನ ರಕ್ಷಕ ಮರ ಎಂದು ಹೇಳಲಾಗಿದೆ. ಈ ಮರದ ಎತ್ತರ ಸುಮಾರು ಇಪ್ಪತ್ತರಿಂದ ನಲವತ್ತು ಅಡಿ ಎತ್ತರಕ್ಕೆ ಬೆಳೆಯುತ್ತದೆ. ಈ ಮರದ ಕೊಂಬೆಗಳು ಸಾಮಾನ್ಯವಾಗಿ ಚಿಮ್ಮಿದ ರೀತಿಯಲ್ಲಿರುತ್ತವೆ. ದೊಡ್ಡ ಹಸಿರು ಬಣ್ಣದ ಮೂರು ಭಾಗಗಳಿರುವ ಎಲೆಗಳು ಇರುತ್ತವೆ. ಈ ಎಲೆಗಳನ್ನು ಪಂಚಪಾತ್ರೆ ಎಂದು ಕರೆಯುತ್ತಾರೆ. ಇದಕ್ಕೆ ಕೆಂಪು ಕಿತ್ತಳೆ ಬಣ್ಣದ ಹೂಗಳು ಬೀಳುತ್ತವೆ. ಹೀಗಾಗಿ ಇದನ್ನು ಅಗ್ನಿಕುಸುಮ ಎಂದು ಕರೆಯುತ್ತಾರೆ. ಪಲಾಶ ಮರದ ಬೀಜಗಳು ಔಷಧೀಯ ಗುಣಗಳನ್ನು ಹೊಂದಿವೆ. ಈ ಮರಕ್ಕೆ ಸಂಸ್ಕೃತದಲ್ಲಿ ಪಲಾಶ, ಕಿಂಶುಕ ಎಂದು ಕರೆಯುತ್ತಾರೆ. ಕನ್ನಡದಲ್ಲಿ ಕೆಂಪು ಮುದ್ದೆ, ಮುದ್ದೆ ಮರ ಎಂದು ಕರೆಯುತ್ತಾರೆ. ಹಿಂದಿಯಲ್ಲಿ ಧಾಕ, ಟೇಶು ಎಂದು ಕರೆಯುತ್ತಾರೆ. ಇಂಗ್ಲಿಷ್ನಲ್ಲಿ ಪ್ಲೇಮ ಆಫ್ the forest ಎಂದು ಕರೆಯುತ್ತಾರೆ. ಪಲಾಶ ಮರ ಮುಟ್ಟುವುದರಿಂದ ನಮಗೆ ಆಗುವ ಲಾಭಗಳು ಏನೆಂದರೆ, ಈ ಮರವನ್ನು ಮುಟ್ಟುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಪಲಾಶ ಮರದ ಎಲೆಗಳು, ಹೂಗಳು ಮತ್ತು ಬೇರುಗಳಲ್ಲಿ ಹಲವು ಔಷಧೀಯ ಗುಣಗಳಿವೆ. ಹಾಗಾಗಿ ಇದರ ಎಲೆಗಳನ್ನು ಆಯುರ್ವೇದ ಚಿಕಿತ್ಸೆಯಲ್ಲಿ ಚರ್ಮದ ಸಮಸ್ಯೆಗಳಿಗೆ, ಜ್ವರ ಕಡಿಮೆ ಮಾಡಲು ಹಾಗೂ ಶರೀರವನ್ನು ಶುದ್ಧೀಕರಿಸಲು ಬಳಸುತ್ತಾರೆ. ಪಲಾಶ ಹೂಗಳಿಂದ ತಯಾರಿಸಿದ ಲೇಪನ ಚರ್ಮಕ್ಕೆ ಮೃದುತ್ವ ಮತ್ತು ಹೊಳಪು ನೀಡುತ್ತದೆ. ಈ ಮರ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುವುದು. ಹಾಗಾಗಿ ಹಿಂದೂ ಸಂಪ್ರದಾಯದ ಪ್ರಕಾರ ಪಲಾಶ ಮರವು ಶುದ್ಧತೆ ಮತ್ತು ಪವಿತ್ರತೆಯ ಸಂಕೇತವಾಗಿದೆ. ಈ ಮರದ ಸುತ್ತಲೂ ಹೋಳಿ ಹುಣ್ಣಿಮೆ ಪೂಜೆ ನಡೆಸುವುದು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ.
ತಾಂತ್ರಿಕರು ಈ ಮರದ ಬಳಿ ತಪಸ್ಸು ಮಾಡುತ್ತಿದ್ದ ಕಾರಣ ಇದು ಸಕಾರಾತ್ಮಕ ಶಕ್ತಿಯ ಕೇಂದ್ರವಾಗಿದೆ ಎಂದು ಹೇಳಲಾಗುತ್ತದೆ. ಈ ಮರ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಹೋಳಿ ಹುಣ್ಣಿಮೆ ದಿನ ಪಲಾಶ ಮರ ಮುಟ್ಟಿದರೆ ಭಯ ಕಡಿಮೆಯಾಗುತ್ತದೆ. ಕೆಲವರು ಈ ಮರದ ಹತ್ತಿರ ಹೋದರೆ ಹೃದಯದಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಎಂದು ನಂಬಿಕೆಯಿದೆ. ಪಲಾಶ ಮರದ ಎಸೆಸಿದ ಹೂಗಳು ಮನುಷ್ಯನ ಮನಸ್ಸಿಗೆ ಶಾಂತಿ ಮತ್ತು ಸಮಾಧಾನ ತರಬಲ್ಲವು. ಹೀಗಾಗಿ ಹೋಳಿ ಹುಣ್ಣಿಮೆ ದಿನ ಪಲಾಶ ಮರವನ್ನು ಮುಟ್ಟಿ ಶಕ್ತಿ, ಧೈರ್ಯ ಮತ್ತು ಪಾಸಿಟಿವಿಟಿಯನ್ನು ನಿಮ್ಮ ಜೀವನದಲ್ಲಿ ಹೆಚ್ಚಿಸಿಕೊಳ್ಳಬಹುದು. ಹೋಳಿ ಹುಣ್ಣಿಮೆಯಂದು ಪಲಾಶ ಮರ ಮುಟ್ಟುವುದರಿಂದ ಸೌಭಾಗ್ಯ, ಧೈರ್ಯ ಮತ್ತು ನಕಾರಾತ್ಮಕ ಶಕ್ತಿಯ ನಿವಾರಣೆ ಸಿಗುತ್ತದೆ. ಈ ಕಾರಣದಿಂದಾಗಿ ಕೆಳಗಿನ ವ್ಯಕ್ತಿಗಳು ಈ ಮರವನ್ನು ಮುಟ್ಟುವುದು ಹೆಚ್ಚು ಲಾಭದಾಯಕವಾಗಿರುತ್ತದೆ. ಮನೆಯಲ್ಲಿನ ಶಾಂತಿ ಮತ್ತು ಸುಖ ಸಂಪತ್ತಿಗಾಗಿ ಈ ಮರವನ್ನು ಪೂಜಿಸಿ ಮುಟ್ಟಬಹುದು. ಈ ಮರದ ಎಲೆಗಳಿಂದ ಹೋಳಿ ಪೂಜೆ ಮಾಡಿ ಮನೆಯ ಬಾಗಿಲಲ್ಲಿ ಇಟ್ಟರೆ ನಕಾರಾತ್ಮಕ ಶಕ್ತಿಗಳು ಪ್ರವೇಶಿಸುವುದಿಲ್ಲ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ತೊಂದರೆ ಅನುಭವಿಸುವವರು ಈ ಮರವನ್ನು ಮುಟ್ಟಲೇಬೇಕು. ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಸಮಸ್ಯೆ ಎದುರಿಸುತ್ತಿರುವವರು ಪಲಾಶ ಮರ ಮುಟ್ಟಿ ಮನಸ್ಸಿನಲ್ಲಿ ಸಂಕೋಚ, ಭಯ, ಆಲಸ್ಯ ಇಲ್ಲದೆ ಧೈರ್ಯಶಾಲಿಯಾಗಿ ಜೀವನ ಮುಂದುವರಿಸಬಹುದು. ಇದು ಉತ್ತಮ ಅವಕಾಶಗಳು, ಆರ್ಥಿಕ ಸ್ಥಿರತೆ ಹಾಗೂ ಒಳ್ಳೆಯ ಗ್ರಾಹಕರನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಮಕ್ಕಳನ್ನು ರಕ್ಷಿಸಲು ಪಲಾಶ ಮರದ ಎಲೆಗಳಿಂದ ತಯಾರಿಸಿದ ಪೂಜೆ ಅಥವಾ ಮಂತ್ರ ಜಪ ಮಾಡಿದರೆ ಮಕ್ಕಳ ಮೇಲೆ ದುಷ್ಟಶಕ್ತಿ, ಕರಿದುಷ್ಟಿ, ಕಣ್ಣು ತಿನ್ನುವುದು ಮತ್ತು ಭಯ ಹೋಗುತ್ತದೆ. ಇದು ಮಕ್ಕಳಿಗೆ ಧೈರ್ಯ, ಚುರುಕುತನ ಮತ್ತು ಆರೋಗ್ಯ ನೀಡುತ್ತದೆ. ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಅನುಭವಿಸುವ ದಂಪತಿಗಳು ಈ ಮರದ ಹತ್ತಿರ ಬಂದು ಪ್ರಾರ್ಥಿಸಿದರೆ ದಾಂಪತ್ಯ ಜೀವನ ಸುಖಕರವಾಗುತ್ತದೆ. ಪಲಾಶ ಹೂಗಳಿಂದ ಹೋಳಿ ಪೂಜೆ ಮಾಡಿದರೆ ಪತಿಯೊಡನೆ ಅಥವಾ ಪತ್ನಿಯೊಡನೆ ಇರುವ ಮನಸ್ತಾಪ ಕಡಿಮೆಯಾಗುತ್ತದೆ. ಆತ್ಮವಿಶ್ವಾಸ ಮತ್ತು ಶಾಂತಿ ಬೇಕಾದವರು, ನಿತ್ಯ ಒತ್ತಡ ಅನುಭವಿಸುವವರು, ಮನಸ್ಸಿಗೆ ಶಾಂತಿ ಮತ್ತು ಧೈರ್ಯ ಬೇಕಾದವರು ಈ ಮರ ಮುಟ್ಟಿದರೆ ಮನಸ್ಸು ನಿರಾಳವಾಗುತ್ತದೆ. ಓಂ ಧ್ಯಾನ ಮಾಡುವವರು ಈ ಮರದ ನೆರಳಲ್ಲಿ ಧ್ಯಾನ ಮಾಡಿದರೆ ಶಕ್ತಿ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ಯಾರು ಈ ಮರ ಮುಟ್ಟಬಾರದು ಎಂದರೆ ಶುದ್ಧತೆಯ ನಿಯಮಗಳನ್ನು ಪಾಲಿಸದವರು ಮುಟ್ಟಬಾರದು. ಅಶುದ್ಧ ಮನಸ್ಸು ಹೊಂದಿರುವವರು ಅಥವಾ ಅಸಡ್ಡೆ ಯೋಚನೆ ಹೊಂದಿರುವವರು ಈ ಮರ ಮುಟ್ಟಬಾರದು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಮರವನ್ನು ಹಾನಿ ಮಾಡುವುದು, ಕತ್ತರಿಸುವುದು ಅಥವಾ ನಿರ್ಲಕ್ಷ್ಯಪಡುವುದು ಮಾಡಿದರೆ ಅಶುಭವಾಗುತ್ತದೆ ಎಂದು ನಂಬಿಕೆ ಕೂಡ ಇದೆ. ಹಿರಣ್ಯಕಶಿಪು ಎಂಬ ರಾಕ್ಷಸನಿಗೆ ಪ್ರಹ್ಲಾದ ಎಂಬ ಒಬ್ಬ ಮಗನಿದ್ದ. ಅವನು ವಿಷ್ಣುವಿನ ಭಕ್ತನಾಗಿದ್ದ. ಆದರೆ ಹಿರಣ್ಯಕಶಿಪು ನಾನು ದೇವ, ನನ್ನನ್ನು ಮಾತ್ರ ಪೂಜಿಸಬೇಕು ಎಂದು ಬಿಗಿ ನಿಯಮ ಹಾಕಿದ್ದ. ಹೋಲಿಕಾ ಯಾರು? ಹೋಳಿಕಾ ಪತಿವ್ರತೆ ಅಲ್ಲ. ಹೋಲಿಕಾ ಮತ್ತು ಪಲಾಶ ಮರದ ಸಂಬಂಧ ಏನು? ಹಿರಣ್ಯಕಶಿಪು ಪ್ರಹ್ಲಾದನನ್ನು ಹೋಳಿಕಾ ಎಂಬ ತನ್ನ ಸಹೋದರಿಯ ನೆರವಿನಿಂದ ಅಗ್ನಿಯಲ್ಲಿ ಸುಡಲು ನಿರ್ಧರಿಸುತ್ತಾನೆ. ಹೋಳಿಕಾ ತನ್ನ ಬಳಿ ಅಗ್ನಿ ಸುಡದ ಒಡಿಸು ಇತ್ತು. ಆಕೆಯು ಪ್ರಹ್ಲಾದನನ್ನು ತೆಗೆದುಕೊಂಡು ಬೆಂಕಿಗೆ ಹಾರಿದಳು. ಆದರೆ ಏನಾಯ್ತು ಗೊತ್ತಾ? ಹೋಳಿಕಾ ಸುಟ್ಟು ಬೂದಿಯಾದಳು, ಪ್ರಹ್ಲಾದನಿಗೆ ಏನೂ ಆಯಿತಿಲ್ಲ. ಇದು ಪಲಾಶ ಮರದ ವಿಸ್ಮಯ ಶಕ್ತಿ ಎಂದು ಪೌರಾಣಿಕರು ಹೇಳುತ್ತಾರೆ. ಪಲಾಶ ಅಗ್ನಿದೇವನ ಮರ.
ಪಲಾಶ ಮರದ ಹೋಳುಗಳು ಅಗ್ನಿಯಂತೆ ಕೆಂಪಾಗಿರುತ್ತವೆ. ಇದನ್ನು ಅಗ್ನಿದೇವನ ಪ್ರಿಯವೃಕ್ಷ ಎಂದು ಕರೆಯುತ್ತಾರೆ. ಹೀಗಾಗಿ ಹೋಳಿ ಹುಣ್ಣಿಮೆಯ ದಿನ ಈ ಮರದ ಸುತ್ತಮುತ್ತ ದೇಗುಲಗಳ ಸಮೀಪ ಪೂಜೆ ಮಾಡುತ್ತಾರೆ. ಸಾಧ್ಯವಾದರೆ ನೀವು ಕೂಡ ಈ ಮರವನ್ನು ಮುಟ್ಟಿ ನಿಮ್ಮ ಜೀವನದ ಸಾಕಷ್ಟು ಸಮಸ್ಯೆಗಳನ್ನ ನಿವಾರಿಸಿಕೊಳ್ಳಿ. ಹಳೆಯ ಕಾಲದಲ್ಲಿ ತಾಂತ್ರಿಕರು ಪಲಾಶ ಮರದ ಹತ್ತಿರ ತಪಸ್ಸು ಮಾಡುತ್ತಿದ್ದರು. ಈ ಮರದ ಸುತ್ತ ಯಕ್ಷರು, ಕಿನ್ನರರು ಮತ್ತು ದೇವತಾ ಶಕ್ತಿಯ ಮೂಲಗಳು ಇರುತ್ತವೆ ಎಂದು ಭಾವಿಸಲಾಗುತ್ತಿತ್ತು. ಹೀಗಾಗಿ ಕೆಲವು ಜನರು ಹೋಳಿ ಹುಣ್ಣಿಮೆಯಂದು ಈ ಮರವನ್ನು ಮುಟ್ಟಲು ಧೈರ್ಯ ಪಡುತ್ತಿರಲಿಲ್ಲ, ಹೆಚ್ಚು ಭಯಪಡುತ್ತಿದ್ದರು. ಆದರೆ ಧೈರ್ಯವಂತರಿಗೆ ಮಾತ್ರ ಈ ಮರ ಅದೃಷ್ಟ ಮತ್ತು ಪವಿತ್ರ ಶಕ್ತಿ ನೀಡುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಹೋಳಿ ಹುಣ್ಣಿಮೆಯಂದು ಈ ಮರ ಮುಟ್ಟಿದರೆ ಧೈರ್ಯ, ಆತ್ಮವಿಶ್ವಾಸ, ಶುಭ ಮತ್ತು ಆಧ್ಯಾತ್ಮಿಕ ಶಕ್ತಿ ಸಿಗುತ್ತದೆ. ಹಾಗಾಗಿ ಈ ವರ್ಷ ನೀವು ಪಲಾಶ ಮರವನ್ನು ಮುಟ್ಟಿ ಅದೃಷ್ಟವನ್ನು ಪಡೆದುಕೊಳ್ಳಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಇಂತಹ ಆಧ್ಯಾತ್ಮಿಕ, ಪೌರಾಣಿಕ ಮತ್ತು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಮತ್ತು ಬ್ಲಾಗ್ ಅನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ಹೋಳಿ ಹುಣ್ಣಿಮೆಯ ಶುಭಾಶಯಗಳು.